ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯ ಹದಿನಾರು ಮತ್ತು ಹದಿನೇಳನೇ ಕಂತಿನ ಬಗ್ಗೆ ಅಪ್ಡೇಟ್ಸ್ ಏನಿದೆ ಅಂತಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಮತ್ತು ನೀವು ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣಕ್ಕೆ ತುಂಬ ಜನ ಮಹಿಳೆಯರು ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ಕಾಯ್ತಾ ಇದ್ದೀರಾ. ನಿಮ್ಗೆಲ್ಲರಿಗೂ ಒಂದು ಹೊಸ ಅಪ್ಡೇಟ್ ಇದೆ ನೋಡಿ ಸ್ನೇಹಿತರೆ. ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಯಾವಾಗ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಹದಿನಾರನೇ ಕಂತಿನ ಹಣ ಇನ್ನೂ ತುಂಬ ಜನಕ್ಕೆ ಹಣ ಯಾಕೆ ಬಂದಿಲ್ಲ, ಏನು ಕಾರಣಗಳು ಅಂದ್ಬಿಟ್ಟು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನೋಡಿ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ನೋಡಿ, ಗೃಹಲಕ್ಷ್ಮಿಯ ಹದಿನಾರನೇ ಕಂತು ಮತ್ತು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಬೇಕು. ಎರಡು ಕಂತಿನ ಹಣ ಬಾಕಿ ಇದೆ. ತುಂಬ ಜನಕ್ಕೆ ನೋಡಿ ಹದಿನೈದನೇ ಕಂತು ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಸ್ವಲ್ಪ ಜನಕ್ಕೆ ಹದಿನಾಲ್ಕನೇ ಕಂತು ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಅವ್ರಿಗೆಲ್ಲ ಏನಕ್ಕೆ ಬಂದಿಲ್ಲ ಅಂದ್ಬಿಟ್ಟು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈಗ ರಾಜ್ಯ ಸರ್ಕಾರದಿಂದ ಒಂದು ಹೊಸ ನ್ಯೂಸ್ ಕೊಟ್ಟಿದ್ದಾರೆ. ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಬಿ ಪಿ ಎಲ್ ಕುಟುಂಬದ ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ ಈ ಸರ್ತಿ ಹಣ ಬಿಡುಗಡೆ ಆಗಲ್ಲ ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ. ನಿಜ ಸ್ನೇಹಿತರೆ, ನೀವು ಕೇಳಿದ್ದು ಏಕೆ ಅಂತಂದರೆ ನೋಡಿ, ಮೊನ್ನೆ ಬಿ ಪಿ ಎಲ್ ಕಾರ್ಡು ರದ್ದು ಮಾಡಿದ್ರು ತುಂಬ ಜನ. ಅದರಲ್ಲಿ ಸರ್ಕಾರಕ್ಕೆ ಗೊತ್ತಿರೋ ಮಾಹಿತಿ ಏನಂತಂದರೆ, ತುಂಬ ಜನ ಇದರಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಗೃಹಲಕ್ಷ್ಮಿಯ ಫಲಾನುಭವಿಯ ಮಹಿಳೆಯರು ಅವರು G S T income tax ಒಳಗಡೆ ಬರ್ತಾರೆ ಅಂತ ಅಂದ್ಬಿಟ್ಟು ಮಾಹಿತಿ ಸಿಕ್ಕಿದೆ ಅವರಿಗೆ. ಆ ಕಾರಣದಿಂದ ಈಗ ಹದಿನಾರನೇ ಕಂತಿನ ಹಣ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮಹಿಳೆಯ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬರೋದಿಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದ್ರ ಬಿಟ್ಟು ಮತ್ತೆ ಬೇರೆ ಹದಿನಾಲ್ಕನೇ ಕಂತು ಹದಿನೈದನೇ ಕಂತು ಯಾರಿಗೆಲ್ಲ ನೀವು ಬಂದಿಲ್ಲ, ನೀವು ಕಾಯ್ತಾ ಇದ್ದೀರಾ, ನಿಮ್ಗೆ ಹದಿನಾಲ್ಕನೇ ಕಂತು ಬಂದಿಲ್ಲ ಅಂದವ್ರಿಗೆ ಈ ತಿಂಗಳು ಹಣ ಬಿಡುಗಡೆ ನಿಮ್ಗೆ ಆಗಲ್ಲ ಅಂತ ಅಂದ್ಬಿಟ್ಟು ಕೂಡ ಸರ್ಕಾರದಿಂದ ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಆದರೆ ಸರ್ಕಾರದವರು ಇನ್ನೊಂದು ವಿಷಯ ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ ನೋಡಿ, ಹದಿನಾಲ್ಕನೇ ಕಂತು ಹದಿಮೂರನೇ ಕಂತು ಯಾರಿಗೆಲ್ಲ ಬಂದಿಲ್ಲ, ಅವರು ಏನಕ್ಕೆ ಅವ್ರಿಗೆ ಬಂದಿಲ್ಲ ಅಂತಂದರೆ ಅವ್ರದ್ದು ಇ ಕೆ ವೈ ಸಿ ಮಾಡಿಲ್ಲ ಒಂದು, ಇಲ್ಲ ಅಂತಂದರೆ ಅವರ ಆಧಾರ್ ಕಾರ್ಡಲ್ಲಿ ತಿದ್ದುಪಡಿಗಳಾಗಿರಲ್ಲ. ಯಾಕೆಂದರೆ ಆಧಾರ್ ಕಾರ್ಡ್ನ ಪ್ರತಿ ಐದು ವರ್ಷಕ್ಕೊಂದ್ಸತಿ ಅಪ್ಡೇಟ್ ಮಾಡ್ಬೇಕಂತಂದ್ಬಿಟ್ಟು ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಆ ಕಾರಣದಿಂದ ನಿಮ್ಮದು ಹಳೆ ಡೀಟೇಲ್ಸ್ ಇದ್ದರೆ ಇದುವರೆಗೂ ತಿದ್ದುಪಡಿ ಆಗಿಲ್ಲ ಅಂದರೆ ಅಂಥವ್ರಿಗೂ ಕೂಡ ಈಗ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಲ್ಲ ಅಂತಂದ್ಬಿಟ್ಟು ಕೂಡ ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ಎಲ್ಲ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿ, ಬ್ಯಾಂಕಲ್ಲಿ ಇ ಕೆ ವೈ ಸಿ ಮಾಡಿ ಮತ್ತು ಆಧಾರ್ ಸೀಡಿಂಗ್ ಎಲ್ಲ ಮಾಡಿದರೆ ನಿಮಗೆ ಎಲ್ಲರಿಗೂ ಯಾರು ಆ ಥರ ಎಲ್ಲರೂ ಡಾಕ್ಯುಮೆಂಟ್ ಪರ್ಫೆಕ್ಟಾಗಿ ಇಟ್ಕೊಂಡಿದ್ದೀರೋ ಅವರಿಗೆ ಆರು ಸಾವಿರ ನಿಮ್ಮ ಖಾತೆಗೆ ಹಾಕ್ತೀವಿ ಅಂತ ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹೌದು ನೋಡಿ, ಹದಿನಾರನೇ ಕಂತಿನ ಹಣ ಎರಡು ಸಾವಿರ ಮತ್ತು ಹದಿನೇಳನೇ ಕಂತಿನ ಹಣ ಎರಡು ಸಾವಿರ, ಅದರ ಜೊತೆಗೆ ಅನ್ನಭಾಗ್ಯ ಯೋಜನೆ ಇದು ಕೂಡ ಸೇರಿ ಒಟ್ಟು ಆರು ಸಾವಿರ ನಿಮ್ಮ ಖಾತೆಗಳಿಗೆ ಹಾಕ್ತೀವಿ ಅಂತ ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ಹಾಗಿದ್ರೆ ಯಾವ ಯಾವ ಜಿಲ್ಲೆಗಳಲ್ಲಿ ಹಾಕ್ತಾರೆ ಅಂತ ಅಂದ್ಬಿಟ್ಟು ನೋಡೋದಾದ್ರೆ ಸ್ನೇಹಿತರೆ, ಯಾವಾಗ ಹಾಕ್ತಾರೆ ಮತ್ತು ಎಷ್ಟು ಮಹಿಳೆಯರಿಗೆ ಹಾಕ್ತಾರೆ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಯಾವ್ಯಾವ ಜಿಲ್ಲೆಗೆ ಹಾಕ್ತಾರೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬಾಗಲಕೋಟೆ, ಬೆಳಗಾಂ, ಚಿತ್ರದುರ್ಗ, ತುಮಕೂರು, ದಾವಣಗೆರೆ, ಗದಗ, ರಾಯಚೂರು, ಬೀದರ್, ಗುಲ್ಬರ್ಗ, ಬಿಜಾಪುರ, ಧಾರವಾಡ, ಉತ್ತರ ಕನ್ನಡ, ಉಡುಪಿ, ಮಂಗಳೂರು, ಚಿಕ್ಕಮಗಳೂರು, ಹಾಸನ, ಬಳ್ಳಾರಿ, ಶಿವಮೊಗ್ಗ, ಹಾವೇರಿ, ಕೋಲಾರ ಮತ್ತು ರಾಮನಗರ, ಮಂಡ್ಯ, ಮೈಸೂರು, ಚಾಮರಾಜನಗರ ಮತ್ತು ಕೊಡಗು ಈ ಜಿಲ್ಲೆಗಳಲ್ಲಿ ಯಾರೆಲ್ಲ ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರಿದ್ದೀರಾ, ನಿಮ್ಮೆಲ್ಲರ ಖಾತೆಗೂ ಹಣ ಇವತ್ತು ಅಂದರೆ ಬುಧವಾರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ನೀವು ತುಂಬ ದಿನದಿಂದ ಕಾಯ್ತಾ ಇದ್ದೀರಾ ಹಣ ಬಿಡುಗಡೆ ಆಗಿಲ್ಲ ಅಂತನ್ಬಿಟ್ಟು. ನೀವು ಹೇಳ್ಬೋದು, ನೀವು ದಿನ ಇದೇ ಹೇಳ್ತಾ ಇದ್ದೀರಾ ಹಣ ಇನ್ನೂ ಬಿಡುಗಡೆ ಆಗಿಲ್ಲ ಅಂತನ್ಬಿಟ್ಟು. ಆದರೆ ರಾಜ್ಯ ಸರ್ಕಾರದವರು ಏನು ಮಾಹಿತಿ ನಮಗೆ ಕೊಡ್ತಾರೋ ಆ ಮಾಹಿತಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಹಾಗಿದ್ರೆ ಇವತ್ತು ರಾಜ್ಯ ಸರ್ಕಾರದವ್ರು ಹೇಳಿದ್ದು ಇವತ್ತು ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಎಷ್ಟು ಜನಕ್ಕೆ ಹಣ ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ನಿಖರವಾದ ಮಾಹಿತಿ ಕೊಟ್ಟಿಲ್ಲ. ಆದರೆ ಇವತ್ತು ಎಲ್ಲ ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರಿಗೆ ನಾವು ಹಣ ವರ್ಗಾವಣೆ ಮಾಡ್ತೀವಿ ಅಂತಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿಯ ಹದಿನಾರು ಮತ್ತು ಹದಿನೇಳನೇ ಕಂತಿನ ಮಾಹಿತಿ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.